ನಮಸ್ತೆ ಕರುನಾಡು ನಾನು ಸಾಗರ್ ಜಾನಕಿರೆ ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ ಇವತ್ತು ನಾನು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತ ಐದು ಹಿಂದೆ ಏನಿತ್ತು ಅದರ ಪಕ್ಕದಲ್ಲಿ ಅಂದರೆ ಇವಾಗ ಬೈಪಾಸ್ ಆಗಿದೆ ಇವಾಗ ಸಕಲೇಶ್ಪುರದ ಹೃದಯ ಭಾಗ ಈ ಬ್ರಿಡ್ಜ್ ಪಕ್ಕದಲ್ಲಿ ನಾನು ಇರ್ತೀನಿ ಇವತ್ತು ಯಾಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂದರೆ ಇವತ್ತು ಒಬ್ಬ ಖಾಸಗಿಯ ವ್ಯಕ್ತಿ ಖಾಸಗಿ ಬಿಸ್ನೆಸ್ ಮಾಡುವಂಥ ಒಬ್ಬರು ವ್ಯಕ್ತಿ ಇವತ್ತು ಪಾದಾಚಾರಿ ರಸ್ತೆಗಳಿಗೆ ಸಮಸ್ಯೆ ಮಾಡ್ತಿದ್ದಾರೆ ಹಾಗೆಯೇ ಅನಧಿಕೃತವಾಗಿ ಒಂದು ಬೋರ್ಡ್ನೂ ಸಹ ಹಾಕಿರ್ತಾರೆ ಅದು ಅಧಿಕೃತನೋ ಅನಧಿಕೃ ಕೃತನೋ ಅಂತ ಹೇಳ್ಬಿಟ್ಟು ಅಧಿಕಾರಿಗಳೇ ತಿಳಿಸಬೇಕು ಯಾಕಂತ ಅಂದರೆ ಈ ಹಿಂದೆ ಇದ್ದಂಥ ಒಬ್ಬರು ಅಧಿಕಾರಿ ದಕ್ಷ ಅಧಿಕಾರಿ ಅಂತಲೇ ಹೇಳ್ತೀನಿ ಮಹಿಳಾ ದಕ್ಷ ಅಧಿಕಾರಿ ಕವಿತಾ ಮೇಡಮ್ ಅಂತ ಇದ್ದರು ಅವರು ನಮ್ಮ ಪುರಸಭೆಗೆ ಇಂಜಿನಿಯರ್ ಆಗಿದ್ದರು ಅವರು ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಖಾಸಗಿ ವ್ಯಕ್ತಿ ಏನು ಒಂದು ಅತಿಕ್ರಮಣ ಪ ಪ್ರವೇಶ ಮಾಡಿ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ರು ಆ ಜಾಗನೆಲ್ಲ ತೆರವುಗೊಳಿಸಿ ಸಕಲೇಶ್ಪುರದ ಹೃದಯ ಭಾಗನ ಒಂದು ಸ್ವಚ್ಛಂದವಾಗಿ ಇಟ್ಟು ಯಾವ ರೀತಿ ವ್ಯವಸ್ಥೆ ಬೇಕೋ ಆ ರೀತಿ ಕಲ್ಪಿಸ್ಕೊಟ್ಟೋಗಿದ್ರು ಆದರೆ ಇವತ್ತು ವಾಸ್ತವ ಇವತ್ತು ಈ ಪುರಸಭೆಯವರು ಏನು ಮಾಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಇವತ್ತು ಹಾಲಿ ಪುರಸಭೆಯಲ್ಲಿರುವಂಥ ಚೀಫ್ ಆಫೀಸರ್ ಇರ್ಬೋದು ಹಾಲಿ ಪುರಸಭೆಯಲ್ಲಿರುವಂಥ ಇಂಜಿನಿಯರ್ ಇರ್ಬೋದು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ಯಾಕೆಂದರೆ ದುಡ್ಡು ತಗೊಂಡು ಶಾಮಿಲ್ಲ ಕೂತಿದಾರೋ ತಗೊಂಡಿಲ್ವೋ ನಮಗೆ ಗೊತ್ತಿಲ್ಲ ನಾವು ಆರೋಪಿಸ್ತೀವಿ ಅಷ್ಟೇ ಯಾವ ರೀತಿ ಅಂತ ಅಂದರೆ ಇವತ್ತು ಹಿಂದೆ ಕವಿತಾ ಮೇಡಮ್ ಅಂತ ಒಬ್ಬರು ಇಂಜಿನಿಯರ್ ದಕ್ಷ ಇಂಜಿನಿಯರ್ ಇದ್ರಲ್ಲ ಅವರು ತೆಗೆಸಿ ಹೋದಂತಹ ಬೋರ್ಡ್ಗಳನ್ನು ಇವತ್ತು ಹೈವೇ ಪಕ್ಕದಲ್ಲಿ ಬೋರ್ಡ್ ಹಾಕಬಾರ್ದು ಅದಕ್ಕೆ ಪರ್ಮಿಷನ್ ತಗೋಬೇಕು ಅಂತ ಹೇಳಿ ತೆಗೆಸ್ದಂತ ಬೋರ್ಡ್ಗಳನ್ನು ಇವತ್ತು ಮತ್ತೆ ಅದೇ ಖಾಸಗಿ ವ್ಯಕ್ತಿ ಬನ್ನಿ ಖಾಸಗಿ ವ್ಯಕ್ತಿ ಮತ್ತೆ ಬೋರ್ಡನ್ನು ಹಾಕಿರ್ತಾರೆ ಈ ಬೋರ್ಡನ್ನು ಹಾಕಿರೋದು ಭಾರಿ ದೂರದಲ್ಲೇನಲ್ಲ ತಾವು ನೋಡ್ಬೋದು ಬನ್ನಿ ಇದು ಹೈವೇ ಬನ್ನಿ ಸರ್ ಇದು ಹೈವೇ ಇರ್ತದೆ ಇದು ನಮ್ಮ ಸಕಲೇಶ್ಪುರದ ಬ್ರಿಡ್ಜ್ ಇರುತ್ತೆ ಆ ಬ್ರಿಡ್ಜು ನೋಡಿ ಇಲ್ಲಿ ಸ್ವಲ್ಪ ವೆಹಿಕಲ್ ಜಾಮ್ ಆದರೂ ಸಾಕು ಒಂದು ಟ್ರಾಫಿಕ್ ಜಾಮ್ ಆಗುತ್ತೆ ಅದಾದಮೇಲೆ ಈ ರಸ್ತೆನ ತೋರ್ತೀವಿ ಸ್ನೇಹಿತರೆ ಈ ರಸ್ತೆ ನೋಡಿ ಇದು ಪಾದಾಚಾರಿ ರಸ್ತೆ ಏನು ನಮ್ಮ ಹಳೆ ಸೇತುವೆ ಏನಿದೆ ಕಬ್ಬಣದ ಹಳವೆ ಹಳೆ ಸೇತುವೆ ಏನಿದೆ ಆ ಸೇತುವೆ ಮೇಲಿಂದ ನಡ್ಕೊಂಡು ಬರುವಂಥ ಪಾದ ಪಾದಾಚಾರಿ ರಸ್ತೆ ಆ ಪಾದಾಚಾರಿ ರಸ್ತೆಯಲ್ಲಿ ಈ ಯಾರು ಹೇಳದ್ನಲ್ಲ ನಾನು ಇವಾಗ ಒಬ್ಬರು ಖಾಸಗಿ ವ್ಯಕ್ತಿ ಬಿಸ್ನೆಸ್ ಮಾಡಲಿ ನೋಡಿ ಅವ್ರು ಬಿಲ್ಡಿಂಗ್ ಇಲ್ಲೇ ಇರ್ತದೆ ಅದು ಯಾರು ತೋರ್ತೀನಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಏನತ್ತೆ ಬೇರೆ ಏನೂರು ಇಲ್ಲಿ ಧರ್ಮಛತ್ರ ನಡೆಸ್ತಾ ಇಲ್ಲ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ನಡೆಸ್ತಾ ಇರೋದು ಯಾವುದೇ ತರದ ಧಾರ್ಮಿಕ ಕೆಲಸ ಮಾಡ್ತಾ ಇಲ್ಲ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮಾಡಿ ಜನನ ಕುಡಿಸಿ ಹಾಳು ಮಾಡುವಂಥ ಕೆಲಸ ಮಾಡ್ತಾ ಇರೋದು ಬಿಟ್ಟರೆ ಏನು ಬೇರೆ ಒಳ್ಳೇದಕ್ಕೆ ಬ್ಯಾರಿಕೇಡ್ ಹಾಕಿಲ್ಲ ಈ ರಸ್ತೆ ನಾನು ಏನು ಹೇಳ್ತಾ ಇದ್ದಾರೆ ಪಾದಚಾರಿ ರಸ್ತೆಗೆ ನೋಡಿ ಬನ್ನಿ ಇವರ ಪ್ರೈವೇಟ್ ಇವರ ಪ್ರೈವೇಟ್ ಬ್ಯಾರಿಕೇಡ್ಗಳನ್ನ ಅಳವಡಿಸ್ಕೊಂಡು ರಸ್ತೆ ಅಡ್ಡಗಟ್ಟಿರ್ತಾರೆ ರಸ್ತೆ ಸಂಪೂರ್ಣ ಅಡ್ಡಗಟ್ಟಿದ್ದಾರೆ ಇಲ್ಲಿ ಯಾರೂ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಈ ಕಡೆನೇ ತೋರಿಸ್ತೀನಿ ಬನ್ನಿ ಇದು ಒಂದು ಭಾಗದಲ್ಲಿ ಅಲ್ಲ ಸ್ನೇಹಿತರೆ ಇದು ಒಂದು ಭಾಗದಲ್ಲಿ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನಮ್ಮ ಸಕ್ರೈ ಭಾಗದಲ್ಲಿ ಮಳೆ ಇದೆ ಆ ರಸ್ತೆಗಳು ಏನಾದರೂ ಹೋಗಾ ಜನ ಓಡಾಡಕ್ಕೆ ಹೋದರೆ ತೊಂದರೆ ಆಗುತ್ತೆ ನೋಡಿ ಇದೆಲ್ಲ ಪ್ರೈವೇಟ್ ಬ್ಯಾರಿಕೇಡ್ಸ್ ಇದು ಪ್ರೈವೇಟ್ ಬ್ಯಾರಿಕೇಡ್ಸ್ ಯಾವುದೇ ಪೊಲೀಸ್ ಬ್ಯಾರಿಕೇಡ್ಸ್ ಅಲ್ಲ ಏನಲ್ಲ ಯಾಕಂದರೆ ಇದರ ಮೇಲೆ ಹೆಸರೇ ಇದೆ ಪ್ರೈವೇಟ್ ಬ್ಯಾರಿಕೇಡ್ ಈ ಪ್ರೈವೇಟ್ ಬ್ಯಾರಿಕೇಡನ್ನು ಮಧ್ಯ ನಡು ರಸ್ತೆಗೆ ತಂದಿಟ್ಬಿಟ್ಟು ಎಲ್ರಿಗೂ ತೊಂದರೆ ಮಾಡ್ತಿದ್ದಾರೆ ಇಲ್ಲಿ ಪೊಲೀಸ್ ಇಲಾಖೆ ಏನು ಇದೆ ಹಾಗೇನೆ ನಮ್ಮ ಎ ಸಿ ಮೇಡಮ್ ಇದ್ದಾರೆ ಎ ಸಿ ಇದಾರೆ ಎ ಸಿ ಅವರು ಏನು ಮಾಡ್ತಾರೆ ತಹಶೀಲ್ದಾರ್ ಏನು ಮಾಡ್ತೀರಾ ಅದಾದಮೇಲೆ ಪುರಸಭೆ ಮುಖ್ಯಾಧಿಕಾರಿಗಳು ಅದಾದಮೇಲೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಈ ಪ್ರಾಧಿಕಾರದವರು ಯಾರು ಸಹ ಇವರನ್ನು ಕೇಳೋರಿಲ್ವಾ ಇವ್ರಿಗೆ ಅಷ್ಟೊಂದು ಪ್ರಭಾವ ಇದೆಯಾ ಹಾಗಿದ್ರೆ ಜನಸಾಮಾನ್ಯರಿಗೆ ಬೆಲೆ ಇಲ್ವಾ ಇಲ್ಲ ಎಲ್ಲರೂ ದುಡ್ಡು ತಗೊಂಡು ಕಣ್ಣು ಮುಚ್ಕೊಂಡು ಕೂತಿದ್ದೀರ ಯಾಕಂದ್ರೆ ಯಾಕೆ ಇದನ್ನ ಇಷ್ಟು ನಾನು ಕೇಳ್ತಾ ಇದ್ದೀನಿ ಅಂದರೆ ಇದನ್ನ ಈ ಬೋರ್ಡ್ನ ತೆಗಿಸ್ಲಿಕ್ಕೆ ನಾವು ಅಷ್ಟು ಹೋರಾಟ ಮಾಡಿದ್ವಿ ಯಾಕೆಂದ್ರೆ ಇಲ್ಲಿ ಬಾರ್ ಬೋರ್ಡ್ ಇತ್ತು ಬಾರ್ ಬೋರ್ಡ್ನ ತೆಗೆಸಲಿಕ್ಕೆ ಇವತ್ತು ಅದನ್ನು ತೆಗೆದ ತಕ್ಷಣ ರಾತ್ರೋರಾತ್ರಿ ಈ ಬೋರ್ಡ್ ನಿರ್ಮಾಣ ಆಗುತ್ತೆ ಅಂದರೆ ಅಧಿಕಾರಿ ಒಬ್ರು ಟ್ರಾನ್ಸ್ಫರ್ ಆಗ್ತಾರೆ ಅಧಿಕಾರಿ ಟ್ರಾನ್ಸ್ಫರ್ ಆದ ನಂತರ ಮತ್ತೆ ಈ ಬೋರ್ಡ್ನ ಇಲ್ಲಿಗೆ ಬರುತ್ತೆ ಅಂದರೆ ಇದರ ಹಿಂದೆ ಏನಿದೆ ದಯವಿಟ್ಟು ಎಲ್ಲದನ್ನ ತೋರ್ಸ್ಕೊಂಡು ಬರ್ತೀನಿ ನೋಡಿ ಬರ್ತಾರೆ ನೋಡಿ ಬರ್ತಾರೆ ಇವ್ರು ವಯಸ್ಸಾದವರು ಎಲ್ಲಿ ಬರ್ಬೇಕು ಇವ್ರು ನೋಡ್ಕೊಂಡು ಬರ್ತಾ ಇದ್ದಾರೆ ಒಬ್ಬರು ವಯಸ್ಸಾದವರು ಅಜ್ಜಿ ಎಲ್ಲಿ ಬರಬೇಕು ಇವ್ರು ಈ ತರ ಬ್ಯಾರಿಕೇಡ್ಗಳನ್ನ ಅಡ್ಡ ಇಟ್ಟಾಗ ಈ ಪಾದ ಪಾದಾಚಾರಿ ತೊಂದರೆ ಆಗುತ್ತೆ ಅಮ್ಮ ನಿಮ್ಗೆ ಸಮಸ್ಯೆ ಆಗ್ತಾ ಏನಮ್ಮ ಹತ್ರ ಬಂದಿಮ್ಮ ಕಷ್ಟ ಆಗುತ್ತೆ ಹೌದು ವಯಸ್ಸಾಗಿದೆ ಎಷ್ಟು ದಿನ ಅಡ್ಡ ಇಟ್ಟಿದ್ದಾರೆ ಸುಮಾರು ಇಟ್ಟು ಓಡಾಡಕ್ಕೆ ಬಿಡಲ್ಲ ಇದು ರಸ್ತಿನಲ್ಲಿ ಓಡಾಡಕ್ ಅಲ್ಲಿವರೆಗೂ ನಿಂತಾವೆ ಹಾ ಅದಕ್ಕೆ ಇವ್ರಿಗೆ ಬಿಸ್ನೆಸ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಬ್ಯಾರಿಕೆ ಓ ಇವ್ರಿಗೆ ವ್ಯಾಪಾರ ವಹಿವಾಟಿಗೆಲ್ಲ ತೊಂದರೆ ಆಗುತ್ತಲ್ಲ ಅದಕ್ಕೆ ಹೌದು ಸರಿ ಅಮ್ಮ ಆಯ್ತಮ್ಮ ನಮಸ್ತೆ ನೋಡಿ ಸ್ನೇಹಿತರೆ ಈಗ ಇವರೇ ಈಗ ಅವರು ಒಬ್ರು ಕಾಮನ್ ಮ್ಯಾನ್ ಅವರು ಅವರಿಗೆ ತಿಳುವಳಿಕೆನೇ ಇದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ ಯಾಕೆಂದ್ರೆ ಜನಸಾಮಾನ್ಯರಲ್ಲಿ ಜನಸಾಮಾನ್ಯರವರು ಅವರು ಹೇಳ್ತಾ ಇವ್ರ ಇವರು ಬಿಸ್ನೆಸ್ಸಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ ಇಲ್ಲಿ ವಾಹನಗಳು ನಿಲ್ತಾರೆ ಜನ ಜನಗಳು ಓಡಾಡ್ತಾರೆ ಅಂತ ಹೇಳಿ ಬ್ಯಾರಿಕೇಡ್ ಹಾಕಿದ್ದಾರೆ ನಮಗೆ ಆಗಲ್ಲ ಎಲ್ಲರೂ ಬಿದ್ದರೆ ಯಾರ ಜ ಗತಿ ಅಂತ ಕೇಳ್ತಾರೆ ಇದು ಒಂದು ನೆಲ ಮನೆಗೆ ನೋಡ್ಕೊಂಡು ಹೋಗ್ತಿದ್ದೆ

ತಿರುಗಾಡೋದಕ್ಕೆ ಅವಕಾಶನೇ ಇಲ್ಲ ಇವರು ಇವರು ಬೇರೆ ಅಡ್ಡ ಇಟ್ಟಿದ್ದಾರೆ ನೋಡಿ ಇಲ್ಲೂ ಅಡ್ಡ ಇಟ್ಟಿವಾರೆ ಓಡಾಡೋಕ್ಕಾಗಲ್ಲ ಓಡಾಡಕ್ಕ ಈಗ ಗೊತ್ತಾಗ ಈಗ ಕಾಣಿಸ್ತಲ್ಲ ಈಗ ಗೊತ್ತಾಗ ಒಳಗಡೆ ಹೋಗಬೇಕು ಸಮಸ್ಯೆ ಆಗ್ತದೆ ನಿಮಗೆ ಹೀಗೆಲ್ಲ ಬೋರ್ಡೆಲ್ಲ ತಂದಾಗ್ತಾರಲ್ಲ ಇದರಿಂದ ಏನಾದ್ರು ಸಮಸ್ಯೆ ಆಗುತ್ತೆ ಬೋರ್ಡಿಂಗ್ ಹಾಂ ಹಾಂ ರೋಡ್ ತಿರ್ಗಾದ ಒಂದು ವೀಡಿಯೋದಲ್ಲಿ ಹೇಳಿ ರೋಡ್ನ ಅಡಗಡೆಗಳಿಂದ ಸಮಸ್ಯೆ ಆಗುತ್ತೆ ಹಾಂ ಹಾಂ ಅದಕ್ಕೆ ಬೇಗ ಅಧಿಕಾರಿಗಳಿಗೆ ಒಂದು ಮನವಿ ಮಾಡಿ ನೀವು ವಿಡಿಯೋದಲ್ಲಿ ಪಾತ್ರ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಕಾನೂನು ಸಮಯ ಏನಿದೆ ಅದನ್ನು ಜೇರಿಸಿ ಚಿನ್ನ ಮಾಡ್ತೀನಿ ಆಯಿತು ನೋಡಿ ಜನಸಾಮಾನ್ಯರು ಇವತ್ತು ಹೇಳ್ತಿರೋದು ಈ ಬ್ಯಾರಿಕೇಡ್ ಎಷ್ಟೊಂದೆಲ್ಲ ಸಮಸ್ಯೆ ಆಗ್ತಾ ಇದೆ ಬ್ಯಾರಿಕೇಡ್ನ ಯಾಕೆ